ತರಣಿಶಶಿಪಥಗಳನು ಧರೆವರುಣಗತಿಗಳನು ಮರುದಗ್ನಿವೇಗಗಳ ನಿಯಮಿಸಿಹ ದಕ್ಷನ್ ನರನರಸಿಕೊಳಲಿ ದಾರಿಯ ತನಗೆ ತಾನೆಂದು ತೊರೆದನೇತಕೆ ನಮ್ಮ ಮಂಕುತಿಮ್ಮ.
ನಮ್ಮ ಜೀವನದಲ್ಲಿ ನಾವು ಕೆಲವೊಂದ್ಸಲ ಈ ಕೆಲವರು ಹೇಳ್ತಾ ಇರ್ತಾರೆ, you should find your pace in life yourself ಅಂತ. ಎಷ್ಟು ಸತ್ಯವಾದ ಮಾತಲ್ವಾ ಅದು? ಯಾಕೆಂದ್ರೆ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಈ ಭಗವಂತ ಅಥವಾ ಪರಮಶಕ್ತಿ ಅಂತೆಲ್ಲ ಹೇಳ್ತೀವಲ್ಲ, ಈ ಪರಮಶಕ್ತ ಈ ಪ್ರಪಂಚದಲ್ಲಿರೋ ಬೇರೆ ಒಂದಿಷ್ಟು ಅದ್ಭುತ ಶಕ್ತಿಗಳು, ಉದಾಹರಣೆಗೆ ಸೂರ್ಯ, ಚಂದ್ರ, ಭೂಮಿ, ಮಳೆ, ಗಾಳಿ, ಅಗ್ನಿ, ಈ ರೀತಿ ಇವೆಲ್ಲದರ ಒಂದು ವೇಗವನ್ನ ನಿಯಂತ್ರಣ ಮಾಡ್ತಾರಂತೆ ಆ ಪರಮಶಕ್ತ. ಆದ್ರೆ ಇಷ್ಟೆಲ್ಲ ಅದ್ಭುತ ಶಕ್ತಿಗಳ ನಿಯಂತ್ರಣ ಮಾಡೋನು ಈ ನಮ್ಮಂತ ಮನ್ ಮಾನವರ ಜೀವನದ ವೇಗವನ್ನು ನಿಯಂತ್ರಣ ಮಾಡೋದಿಲ್ಲ, ನಮಗೆ ನಮಗೆ ಬಿಟ್ಬಿಡಿದಲ್ಲ. ಯಾಕೆ ಹಿಂಗೆ? ಇಂಥ ಅದ್ಭುತ ಶಕ್ತಿಗಳ ಒಂದು ವೇಗವನ್ನು ಕಂಟ್ರೋಲ್ ಮಾಡೋನು ಈ ಮನುಷ್ಯನ ಜೀವನದ ವೇಗವನ್ನು ಅವನ್ ಅವನೇ ಕಂಟ್ರೋಲ್ ಮಾಡ್ಬೋದಲ್ಲ, ಯಾಕೆ ನಮಗೆ ಯಾಕೆ ಬಿಟ್ಬಿಟ್ಟಿದ್ದಾನೆ ಅಂತ ಒಂದೊಳ್ಳೆ ಪ್ರಶ್ನೆಯನ್ನ ಕೇಳ್ತಾರೆ. ಆದ್ರೆ ಪ್ರಶ್ನೆ ತುಂಬಾ ಸಹಜವಾದ್ದೇ ಇದು. ಈ ಪ್ರಶ್ನೆ ನಮಗೂ ಕೂಡ ಎಲ್ರಿಗೂ ಬಂದಿರತ್ತೆ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ಜೀವನದ ವೇಗ ಏನ್ ಪೇಸ್ ಅಂತ ಹೇಳ್ತೀವಿ ಅದನ್ನ ಕಂಡ್ಕೊಳ್ಳೋರು ನಾವೇ. ಏನ್ ಹೇಳ್ತೀರಾ?